ಹರೇ ಕೃಷ್ಣ. ವಿಷ್ಣು ಸಹಸ್ರನಾಮ ಪಾಠಗಳು ಹದಿಮೂರನೆಯ ಪಾಠ. ದಾಸ ಸಾಹಿತ್ಯದಲ್ಲಿ ವಿಷ್ಣು ಸಹಸ್ರನಾಮಗಳ ನುಡಿಮುತ್ತುಗಳ ಜೋಡಣೆ. ಸಾಧ್ಯವಾದಷ್ಟು ಮಟ್ಟಿಗೆ ವಿಷ್ಣು ಸಹಸ್ರನಾಮಕ್ಕೆ ಹತ್ತಿರಲ್ಲಿ ಬರ್ತಕ್ಕಂಥ ವಿಷ್ಣು ಸಹಸ್ರನಾಮದ ಅರ್ಥವನ್ನು ಒಳಗೊಳ್ತಕ್ಕಂತಹ ದಾಸವಾಣಿಗಳ ಚಿಂತನೆ ಕಾರ್ಯಕ್ರಮ. ಅಪ್ರಮೇಯೋ ಹೃಷಿಕೇಶಃ ಪದ್ಮನಾಭೋ ಮರಪ್ರಭು ವಿಶ್ವಕರ್ಮ ಮನುಸ್ತ್ವಷ್ಟ ಸ್ಥವಿಷ್ಟ ಸ್ಥವಿರೋ ಧ್ರುವಃ. ಇವತ್ತು ವಿಶ್ವಕರ್ಮ, ಮನುಹು, ತ್ವಷ್ಟ ಈ ಮೂರನ್ನು ಮೂರು ನಾಮಗಳ ಬಗ್ಗೆ ಅದರ ಸಂಕ್ಷಿಪ್ತ ಅರ್ಥ ಬರುವ ಹಾಗೆ ದಾಸವಾಣಿಗಳನ್ನು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡುವ. ವಿಶ್ವಕರ್ಮ ಐವತ್ತನೆಯ ಶಬ್ದ, ಐವತ್ತೊಂದನೆಯ ನಾಮ ಇದು. ವಿಶ್ವಕರ್ಮ ಅಂದರೆ ಬ್ರಹ್ಮಾಂಡದ ಎಲ್ಲ ಕರ್ಮಗಳನ್ನು ನಿರ್ವಹಿಸುವವನು, ಸೃಷ್ಟಿಯಾದಿ ಅಷ್ಟ ಕಾರ್ಯಗಳನ್ನು ತಾನೊಬ್ಬನೇ ಮಾಡುವವನು. ಹೀಗಾಗಿ ವಿಶ್ವಕರ್ಮ ಅಂತಕ್ಕಂಥ ದೇವತೆ ಪರಮಾತ್ಮನ ಹೆಸರನ್ನು ಇಟ್ಟುಕೊಂಡಾನ. ಅವನು ದೇವತೆಗಳ ಶಿಲ್ಪಿ. ನಿಮ್ಮ ಏನಾದರೂ ಭವನಗಳನ್ನು ಕಟ್ಟೋದು, ಮೂರ್ತಿಗಳನ್ನು ಕಟ್ಟೋದು, ವಿಚಾರ ಅನೇಕ ಕನ್ಸ್ಟ್ರಕ್ಷನ್. ಒಂದು ರೀತಿ ಸಿವಿಲ್ ಇಂಜಿನಿಯರ್ ಅಂದ್ಕೊಳ್ರಿ, ಅಥವಾ ಒಂದು ರೀತಿ ಆರ್ಕಿಟೆಕ್ಟ್ ಅಂದ್ಕೊಳ್ರಿ. ಈ ರೀತಿ ವಿಶ್ವಕರ್ಮ ಏನಿದ್ದಾನಲ್ಲ, ಪರಮಾತ್ಮನ ಹೆಸರನ್ನು ಇಟ್ಟುಕೊಂಡಿದ್ದಾನ ಅವನು. ವಿಶ್ವಕರ್ಮ ಮೂಲವಾಗಿ ವಿಷ್ಣು, ಪರಮಾತ್ಮ, ಶ್ರೀಹರಿ, ಪರಬ್ರಹ್ಮ ಮೂಲವಾಗಿ ಇದ್ದಾನೆ. ಬ್ರಹ್ಮಾಂಡದ ಎಲ್ಲ ಕರ್ಮಗಳನ್ನು ಮಾಡ್ತಾನೆ. ಸೃಷ್ಟ್ಯಾದಿ ಕಾ ಅಷ್ಟ ಕಾರ್ಯಗಳನ್ನು ತಾನೊಬ್ಬನೇ ಮಾಡುವವನು. ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ವಿಶೇಷವಾದ ಎಂಟು ಕಾರ್ಯಗಳು. ಅನಂತ ಕಾರ್ಯಗಳಿವೆ. ನಮಗೆ ಸಂಬಂಧ ಇರತಕ್ಕಂಥ ಎಂಟು ಕಾರ್ಯಗಳನ್ನು ಗುರುತಿಸಲಾಗಿದೆ. ಜಗವನ್ನೆಲ್ಲವ ನಿರ್ಮಿಸುವ ನಾಲ್ ಮಗನೊಳಗೆ ತಾನಿದ್ದು ಸಲಹುವ, ಗಗನಕೇಶನೊಳಿದ್ದು ಸಂಹರಿಸುವನು ಲೋಕಗಳ, ಸ್ವಗತ ಭೇದ ವಿವರ್ಜಿತನು ಸರ್ವಗ ಸದಾನಂದೈಕ ದೇಹನು, ಬಗೆ ಬಗೆಯ ನಾಮದಲ್ಲಿ ಕರೆಸುವ ಭಕುತರನು ಪರಿವಾ. ಕರುಣಾಸಂಧಿಯ ಎಂಟನೇ ಶ್ಲೋಕ ಇದು. ಪರಮಾತ್ಮ ಜಗತ್ತನ್ನೆಲ್ಲವನ್ನು ತಾನೇ ನಿರ್ಮಾಣ ಮಾಡ್ತಾನೆ, ಸೃಷ್ಟಿ ಕಾರ್ಯವನ್ನು ಮಾಡ್ತಾನೆ. ನಾಲ್ಮಗನೊಳಗೆ ತಾನಿದ್ದು ಸಲಹುವ ಅಂದರೆ ಬ್ರಹ್ಮನೊಳಗೆ ಇದ್ದು ಸಲಹೆಯನ್ನು ಮಾಡ್ತಾನೆ, ಜಗತ್ತನ್ನು ಸಲಹುತ್ತಾನೆ. ಗಗನಕೇಶನಲ್ಲಿದ್ದು ಸಂಹರಿಸುವನು, ರುದ್ರದೇವರಲ್ಲಿದ್ದು ಸಂಹಾರ ಮಾಡ್ತಾನೆ. ಸಂಕರ್ಷಣ ರೂಪ ಪರಮಾತ್ಮದಿಂದ ಲೋಕಗಳನ್ನೆಲ್ಲ, ಅಂದರೆ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲಾದಿಗಳು ಅವನೇ ಕಾರಣ. ಎಲ್ಲ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿದ್ದು ಅವರಿಗೆ ಶಕ್ತಿಪ್ರದನಾಗಿದ್ದು ಅವರಿಂದ ಕಾರ್ಯವನ್ನು ಮಾಡಿಸ್ತಾನೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಸ್ವಗತ ಭೇದ ವಿವರ್ಜಿತನು ಸರ್ವಗ ಸದಾನಂದೈಕ ದೇಹನು ಬಗೆ ಬಗೆಯ ನಾಮದಲ್ಲಿ ಕರೆಸುವ ಬಕುತರನು ಪರ ಪರಮಾತ್ಮ ಏನಪ್ಪ ಅಂದ್ರೆ ಅವನು ಯಾವುದೇ ಅವಯವ ಯಾವುದೇ ಕಾರ್ಯವನ್ನು ಮಾಡಬಹುದು. ಕೈ, ಕಾಲು, ಕಣ್ಣು, ಗಿಣ್ಣು ಅಂತ ನಾವು ಅನ್ಲಿಕ್ಕಷ್ಟೇ. ಪ್ರಥಮ ಅದನ್ನು ಪರಮಾತ್ಮನ ಪ್ರತಿಯೊಂದು ಅವಯವಗಳು ಪರಿಪೂರ್ಣವಾದಂಥ ಪರಿಪೂರ್ಣವಾದಂಥವು. ಯಾವುದೇ ಕಾರ್ಯವನ್ನು ಯಾವ ಯಾವುದೇ ಅಂಗ ಅಂಗ ಮಾಡುತ್ತದೆ. ಉದಾಹರಣೆ, ಕಣ್ಣಿನಿಂದ ನಾವು ಕೇವಲ ನೋಡ್ತೇವೆ, ಹಾಗಲ್ಲ. ಪರಮಾತ್ಮ ಕಣ್ಣಿನಿಂದ ಸೃಷ್ಟಿ ಕಾರ್ಯವನ್ನು ಮಾಡ್ತಾನೆ, ಕಣ್ಣಿನಿಂದ ಕೇಳಿಸಿಕೊಳ್ತಾನೆ, ಹಾಗೆ ನಡೀತಾನೆ. ಆ ರೀತಿ ಒಟ್ಟಿನ ಮೇಲೆ ಸ್ವಗತ ವಿವ ವಿವರ್ಜಿತ, ಎಲ್ಲ ಕಡೆ ಇರತಕ್ಕಂಥವನು ಆನಂದಪೂರ್ತಿ ಆನಂದನಾಗಿರ್ತಕ್ಕಂಥ ಪರಮಾತ್ಮ, ಆನಂದವಾದಂಥ ಚಿದಾನಂದಾದಕವಂತ ಚಿದಾನಂದಮಯವಾದಂಥ ದೇಹ, ಪರಿಪೂರ್ಣವಾದ ಆನಂದವಾದ ದೇಹ. ಈ ನಮಗೆ ಆದಂತಹ ಈ ಪಂಚೀಕರಣದಿಂದ ಆದಂಥ ದೇಹ ಅಲ್ಲ, ಪಂಚಭೌತಿಕ ದೇವಲ್ಲ. ಪರಮಾತ್ಮ ಬೇರೆ ಬೇರೆ ನಾಮಗಳಿಂದ ಕರೆಸಿಕೊಳ್ತಾನೆ. ವಿಶ್ವಕರ್ಮ ಅಂತಕ್ಕಂಥದ್ದು ಅವನ ಮೂಲ ನಾಮ. ಆ ನಾಮದಿಂದ ಅವನು ಬ್ರಹ್ಮಾಂಡದ ಎಲ್ಲ ಕರ್ಮಗಳನ್ನು ನಿರ್ವಹಿಸುತ್ತಾನೆ ಅಂತ ತೋರಿಸಿಕೊಡ್ಲಿಕ್ಕೆ ಅದು. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಈ ಪರಿಮಹಿಮೆಯ ತಿಳಿಯೋದೇ ಆನಂದ ಗೋವಿಂದ, ನಿನ್ನ ನಾಮವೇ ಚಂದ. ಪುರಂದರದಾಸರ ಈ ಕೃತಿ ಸಾಮಾನ್ಯವಾಗಿ ಪರಮಾತ್ಮನ ಪ್ರಸಾದವನ್ನು ಸ್ವೀಕಾರ ಮಾಡ್ಬೇಕಾದ್ರೆ ಈ ಹಾಡನ್ನು ಹೇಳ್ತಾರೆ. ಆ ಪರಬ್ರಹ್ಮನಲ್ಲಿ ತ್ರಿಜಗದ್ವ್ಯಾಪಕತ್ವ, ನಿಯಾಮಕತ್ವ, ಸ್ಥಾಪಕತ್ವ, ವಶತ್ವ, ಈಶತ್ವಾದಿ ಗುಣಗಳಿಗೆ ಲೋಪವಿಲ್ಲ. ಏಕಪ್ರಕಾರ ಸ್ವರೂಪವೆನಿಸುವು ಸರ್ವಕಾಲದಿ ಪೋಪವಲ್ಲವು ಜೀವರಿಗೆ ದಾಸತ್ವದೋಪಾದಿ ಅಂತ ಹದಿನಾರನೇ ದತ್ತ ಸ್ವಾತಂತ್ರ್ಯ ಸಂಧಿ ಇಪ್ಪತ್ತೆರಡನೇ ಶ್ಲೋಕ ಹೇಳ್ತಾರೆ. ಆ ಪರಮಾತ್ಮನಲ್ಲಿ ತ್ರಿಜಗದ್ವ್ಯಾಪಕತ್ವ, ನಿಯಾಮಕತ್ವ, ಸ್ಥಾಪಕತ್ವ, ವಶತ್ವ, ಈಶತ್ವಾದಿ ಗುಣಗಳಿವೆ. ಅವಕ್ಕೆ ಲೋಕ ಲೋಪವೇ ಇಲ್ಲ, ಸ್ವಲ್ಪ ಕಡಿಮೆ ಇಲ್ಲ, ಏಕಪ್ರಕಾರ ಸ್ವರೂಪವೆನಿಸು ಪರಮಾತ್ಮನ ಸ್ವರೂಪನೇ ಹಾಗೆ. ಏನಪ್ಪ ತ್ರಿಜಗದ್ವ್ಯಾಪಕ, ತ್ರಿಜಗತ್ತು ಮೂರು ಜಗತ್ತು, ಭೂಲೋಕ, ಪಾತಾಳಲೋಕ ಮತ್ತು ಮೇಲಿನ ಲೋಕಗಳು, ಒಟ್ಟಿನ ಮೇಲೆ ಹದಿನಾಲ್ಕು ಲೋಕಗಳನ್ನು ಏನಪ್ಪ ಅಂದ್ರೆ ಅಲ್ಲಿ ವ್ಯಾಪಕ ಆಗಿದ್ದಾನೆ ಅವನು. ನಿಯಮನ ಮಾಡ್ತಾನೆ, ಸ್ಥಾಪನೆ ಮಾಡ್ತಾನೆ, ವಶದಲ್ಲಿ ಇಟ್ಟುಕೊಂಡಿದ್ದಾನೆ. ಎಲ್ಲ ಈಶತ್ವಾದಿ ಗುಣಗಳಿಗೆ ಅವನ ಲೋಪವೇ ಇಲ್ಲ, ಏಕಪ್ರಕಾರವಾಗಿ ಅವನ ಸ್ವರೂಪನೇ ಅದೇ, ಸ್ವರೂಪನೇ ಹಾಗೆ. ಸರ್ವಕಾಲದಿ ಕೋಪವಲ್ಲವು ಜೀವರಿಗೆ ದಾಸತ್ವದೋಪಾದಿ, ಅವೆಲ್ಲವೂ ಪರಮಾತ್ಮ ಸರ್ವಕಾಲದಲ್ಲಿದ್ದಾನೆ. ಜೀವರು ಎಲ್ಲ ಕಾಲದಲ್ಲೂ ಪರಮಾತ್ಮನಿಗೆ ದಾಸರೇ ಇದ್ದಾರೆ. ಹದಿನಾರನೇ ದತ್ತ ಸ್ವಾತಂತ್ರ್ಯ ಸಂಧಿ. ಪರಮಾತ್ಮನ ಸಹಸ್ರರೂಪಗಳು ಹಾಗೆಯೇ ಆತನ ಪರಾದಿ ಅನಂತ ರೂಪಗಳು ಪರಸ್ಪರ ಅಭಿನ್ನಗಳೇ ಆಗಿದ್ದಾವೆ. ಇದನ್ನು ಯದೇಕಮವ್ಯಕ್ತ ಮನಂತ ರೂಪಂ ಎಂಬ ಶ್ರುತಿಯು ಸಮರ್ಥನೆ ಮಾಡುತ್ತದೆ. ಜಡ ಪ್ರಕೃತಿಯು ಪರಮಾತ್ಮನ ನಾಭಿಕಮಲ ರೂಪದಲ್ಲಿ ಇರುತ್ತದೆ. ಆದುದರಿಂದ ನಾಭಿಕಮಲವು ಸಕಲ ವಿಶ್ವಕ್ಕೆ ಆಧಾರವು ಎಂದು ನಾವು ತಿಳಿದುಕೊಳ್ಳಬೇಕು. ಮನುಹು ಐವತ್ತೊಂದನೇ ನಾಮ ಮನುಹು. ಮನುಹು ಅಂದರೆ ಜ್ಞಾನ ರೂಪಿಯು. ಸಹಸ್ರ ವರ್ಷಗಳಿಂದ ಮೊಸಳೆಯ ಬಾಯಿಗೆ ಸಿಕ್ಕು ಕಷ್ಟದಲ್ಲಿದ್ದ ಗಜೇಂದ್ರನಿಗೆ ವಿಮೋಚಕನಾದ ತಾಪಸ ಮನು ರೂಪವೂ ಹೌದು. ಜ್ಞಾನರೂಪಿ ಮತ್ತು ಗಜೇಂದ್ರನಿಗೆ ಮೋಕ್ಷವನ್ನು ಕೊಟ್ಟಂಥ ತಾಪಸ ಮನುವಿನ ರೂಪ ಕೂಡ. ತಾಪಸೋ ಮನುರೇವಚ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳಿದ್ದಾರೆ. ಅವನ್ ಆವನಿ ಆವನಿದನು ಉದಯ ಕಾಲದೊಳೆದ್ದು, ಯಾರು ಇದನ್ನು ಉದಯ ಕಾಲದಲ್ಲಿ ಪರಮಾತ್ಮನ ಸ್ತೋತ್ರ ಭಕ್ತಿಯಲ್ಲಿ ಭಾವಶುದ್ಧಿಯಲ್ಲಿ ಚಿಂತನೆ ಮಾಡ್ಪನೋ ಅವನ ಸಾವಿರಾರು ಜನ್ಮಗಳ ಸಂಚಿತ ಅಘರಾಶಿಗಳು ತಾವೇ ಹತವಾಹವೆಂದು. ಯಾರು ಇದನ್ನು ಉದಯ ಕಾಲದಲ್ಲಿ ಪರಮಾತ್ಮನ ಸ್ತೋತ್ರ, ಈ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನು ಹೇಳ್ತಾರೋ ಶುದ್ಧಿಯಲ್ಲಿ ಬೆಳಿಗ್ಗೆ ಹೊತ್ತಿನಲ್ಲಿ ಸಾವಿರಾರು ಜನ್ಮಗಳ ಸಂಚಿತ ಅಘರಾಶಿ ಸೇರಿಕೊಂಡು ಸೇರಿಕೊಂಡು ಕೂಡಿದ್ದಂತಹ ನಮ್ಮ ಪಾಪರಾಶಿಗಳು ತಾವೇ ಹತವಾಗುತ್ತವೆ, ತಾವೇ ನಾಶ ಆಗುತ್ತವೆ ಅಂತ ಶ್ರೀ ವಾಸುದೇವನ ಆಜ್ಞಾಪಿಸಿ, ಹಾಗೆ ವಾಸುದೇವರು ಪರಮಾತ್ಮ ಹೇಳಿದ, ಗಜೇಂದ್ರ ಸಹಿತ ವಿಹಂಗಾಧಿಪ ಏರಿ ವೈಕುಂಠಕ್ಕೆ ದೇವ ವಿಜಯಂಗೈವ ಪುರಂದರ ವಿಠಲನ ಸೇವಕರಿಗಿದು ಚೋದ್ಯವೇ. ಗಜೇಂದ್ರನನ್ನು ಪರಮಾತ್ಮ ತೊಗೊಂಡು ಹೋಗ್ಬಿಟ್ಟ ಎಲ್ಲಿಗೆ? ವೈಕುಂಠಕ್ಕೆ. ಆದ್ದರಿಂದ ಪುರಂದರ ವಿಠಲರಿಗೆ ಇದೇನು ಚೋದ್ಯದಲ್ಲಿ ಏನು ಕಾಮನ್ ಥಿಂಗ್ ಅಂತ ಹೇಳ್ತಾರೆ ಅಂದರೆ ಪರಮಾತ್ಮನ ಭಕ್ತರು ವೈಕುಂಠವನ್ನು ಹೋಗ್ತಾರೆ, ಅವರಿಗೆ ದುಃಖವೇ ಇಲ್ಲ ಜಗತ್ತಿನಲ್ಲಿ. ಅಂತಹ ತಾಪಸ ಮನುವನ್ನು ಮನುಹುವನ್ನು ನಾವು ಸ್ಮರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಕರಿಯ ಕಾಯ್ದ ಜಲದಿ ಮಕರವ ತರಿದು, ಹರಿಭಕ್ತಿ ಸಾರದಲ್ಲಿ ಕರಿಯ ಕಾಯ್ದ ಜಲದಿ ಮಕರಿಯ ತರಿದ ತರಿದಿ ಹರಿಯಣ್ಣಾಕ್ಷಕನ ಸೀಳ್ದ ತರುಳನನ್ನು ತಲೆಗಾಯ್ದ ಶಕಟಾಸುರನ ಹತ ಮಾಡಿ ದುರುಳ ಕಂಸನ ಕೊಂದು ಮಗಧನ ಮುರಿದು ವತ್ಸಹನ ಹಮ್ಮಿಡಿಸಿ ಖರಹರಣವನ್ನು ಹಿಂಗಿಸಿದೆ ರಕ್ಷಿಸು ನಮ್ಮ ನನವರತ ಅಂತ ಕನಕದಾಸರ ಬಹಳ ವಿಶಿಷ್ಟವಾದಂಥ ಈ ಹರಿಭಕ್ತಿ ಸಾರ ಬಹಳ ವಿಶಿಷ್ಟವಾದದ್ದು, ಶಕ್ತಿಪ್ರದಾಯಕವಾದದ್ದು. ಅಲ್ಲಿ ಹೇಳ್ತಾನೆ ಪರಮಾತ್ಮ ಕರಿಯನ್ನು ಕಾಯ್ದ ಜಲಧಿ ಮಕರಿಯ ತರಿದ, ಮಕರಿಯನ್ನು ಆ ಮೊಸಳೆಯನ್ನು ತರೆದು ಬಿಟ್ಟು ಕರಿಯನ್ನು ಕಾಯ್ದ ಪರಮಾತ್ಮ ಮುಂದೆ ಹೇಳ್ತಾನೆ, ಹಿರಣ್ಯಾಕ್ಷನ ಸಿಳಿದ, ತರಳನ್ನು ತಲೆಗಾಯ್ದ ಅಂದರೆ ಏನಪ್ಪ ಅಂದ್ರೆ ಪ್ರಹ್ಲಾದನ್ನು ಶಕಟಾಸುರನ ಹತ ಮಾಡಿದ, ಕಂಸನನ್ನು ಕೊಂದ, ಮಗಧನನ್ನು ಜರಾಸಂಧನನ್ನು ಮುರಿದ, ಹೀಗೆ ವತ್ಸನ ವತ್ಸಾಸುರನ ಹಮ್ಮಿಳಿಸಿದ, ಕರನ ಹರಣ ಕರರಾಕ್ಷನನ್ನು ಹರಣವನ್ನು ಮಾಡಿದ. ಒಟ್ಟಿನ ಮೇಲೆ ಪರಮಾತ್ಮ ಹೀಗೆಲ್ಲ ರಾಕ್ಷಸರನ್ನು ನಾಶ ಮಾಡಿದ, ಸಾತ್ವಿಕರೇ ಬಂದಂಥ ತೊಂದರೆಗಳನ್ನು ಸರಿದ, ತೊಂದರೆಗಳನ್ನು ಸರಿದು ಸಾತ್ವಿಕರನ್ನು ರಕ್ಷಣೆ ಮಾಡಿದಂಥ ಪರಮಾತ್ಮ ರಕ್ಷಿಸು ನಮ್ಮನ್ನು ಅನವರತ. ಯಾರು? ಮನುಹು, ತಾಪಸ ಮನು ರಕ್ಷಣೆ ಮಾಡಪ್ಪ ಅಂಥೇಳಿ ಕೇಳ್ತಾರೆ ಇಲ್ಲಿ ಯಾರು? ಕನಕದಾಸರು. ಒಂದು ಗುಣಗಳನ್ನಂತ ಗುಣಗಳು ಒಂದು ರೂಪದೊಳಿಹವು ಲೋಕದೊಳು, ಒಂದು ರೂಪದೆ ಧರಿಸಿ ತದ್ಗತ ಪದಾರ್ಥದೊಳ ಹೊರಗೆ ಬಾಂದಲದ ಒಲಿದ್ದು ಬಹು ಪೆಸರಿಂದ ಕರೆಸುತ್ತ ಪೂರ್ಣ ಜ್ಞಾನ ನಂದಮಯ ಪರಿಪರಿ ವಿಹಾರವ ಮಾಡಿ ಮಾಡಿಸುವ. ವ್ಯಾಪ್ತಿ ಸಂಧಿ, ಮೂರನೇ ವ್ಯಾಪ್ತಿ ಸಂಧಿಯಲ್ಲಿ ಪರಮಾತ್ಮ ಅವನದು ಏನಂದ್ರೆ ಒಂದು ಗುಣ, ಒಂದು ಗುಣದೊಳಗೆ ಅನಂತ ಗುಣ ಇವೆ, ಒಂದು ರೂಪದಲ್ಲಿ ಅನಂತ ರೂಪದಲ್ಲಿ ಅನಂತ ರೂಪಗಳಿವೆ, ಒಂದು ರೂಪದಲ್ಲಿ ಅನೇಕ ಲೋಕಗಳಿವೆ, ಒಂದು ಲೋಕದಲ್ಲಿ ಒಂದು ರೂಪದಿಂದ ಧರಿಸಿ ಅದರೊಳಗೆ ಮತ್ತೆ ಪದಾರ್ಥದೊಳಗಿರ್ತಾನೆ, ಬಾಂದಳ ಒಲಿದ್ದ ಆಕಾಶದ ರೀತಿಯಲ್ಲಿ ಇರ್ತಾನೆ, ಬೇರೆ ಬೇರೆ ಹೆಸರಿಂದ ಕರೆಸ್ತಾನೆ, ಪೂರ್ಣ ಜ್ಞಾನಾನಂದಮಯ ಪರಮಾತ್ಮ ಇದ್ದಾನೆ, ಪರಿಪರಿ ವ್ಯವಹಾರ ಮಾಡಿ ಮಾಡಿಸ್ತಾನೆ, ಅವನು ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾನೆ. ಪರಮಾತ್ಮ ಒಂದು ಗುಣದಲ್ಲಿ ನಾವು ಹುಡುಕುತ್ತದೆ ಮತ್ತು ಅನಂತ ಗುಣಗಳಿವೆ. ಅವನ ಒಂದು ರೂಪದಲ್ಲಿ ಏನಪ್ಪ ಅಂದ್ರೆ ಅನೇಕ ಲೋಕಗಳನ್ನು ಧರಿಸಿದ್ದಾನೆ. ಒಟ್ಟಿನ ಮೇಲೆ ಅನಂತ ರೂಪಿ ಪರಮಾತ್ಮ ಇದ್ದಾನೆ, ಅವನನ್ನು ನಾವು ನೆನೆಸ್ಬೇಕಷ್ಟೇ. ಅಂತಹ ಮನು.
ವಿಜಯ ವಿಠಲನೆ ಗಜರಾಜ ವರದನೆ ಅಜನಪಿತನೆ ಪಂಕಜನಯನನೇ ಅಂತ. ವಿಜಯ ವಿಠಲನೆ ಗಜರಾಜ ವರದನೆ ಅಜನಪಿತನೆ ಪಂಕಜನಯನೇ. ಅವನೇನಪ್ಪ ಅಂದ್ರೆ ಗಜರಾಜನನ್ನು ನೀನು ರಕ್ಷಣೆ ಮಾಡಿದವ, ಬ್ರಹ್ಮನ ತಂದೆ ನೀನು, ಪಂಕಜನಯನ ಅಂದರೆ ಏನು ಕಮಲಾಕ್ಷ ನೀನು, ಒಟ್ಟಿನ ಮೇಲೆ ಭಜಿಸುವ ಸುಜನರ ವ್ರಜದೋಷ ದೂರನೇ ವಿಜಯ ವಿಠಲ ವಾರಿಜ ರಮಣ ದೇವ. ಒಟ್ಟಿನ ಮೇಲೆ ನೀನು ಏನಪ್ಪ ಅಂದರೆ ಮಹಾನುಭಾವ ಇದ್ದೆ ಅಂತ ವಿಜಯದಾಸರು ತಮ್ಮ ಸುಳಾದಿಯಲ್ಲಿ ಹೇಳಿದ್ದಾರೆ. ತ್ವಷ್ಟ ಗರ್ಭಕೋಶದಲ್ಲಿ ಬೆಳೆಯುತ್ತಿರುವ ಶಿಶುವಿಗೆ ಆಹಾರವನ್ನು ಕೊಡುವವನು, ತೇಜಸ್ಸನ್ನು ಉಳ್ಳುವ ಶಿಶುವು ಕೂಡ ಅವನೇ. ಯಾರು ಆಹಾರ ಕೊಡ್ತಾರೆ ಶಿಶುವಿಗೆ? ಪರಮಾತ್ಮನೇ ಕೊಡ್ತಾನೆ. ತ್ವಷ್ಟ ತೇಜಸ್ತ್ವತೋ ವಿಷ್ಣುರ್ ಬಲದ್ವಾತ್ ವಾ ಸಮೀರಿತ ಅಂತ ಋಗ್ಭಾಷ್ಯದಲ್ಲಿ ಇದೆ ಶ್ರೀಮಧ್ವರ ಭಾಷ್ಯ. ಜನನಿ ಸೌಷ್ಠ ಪದಾರ್ಥಗಳ ಭೋಜನವ ಮಾಡಲು ಗರ್ಭಗತು ಶಿಶು ದಿನ ದಿನದ ಅಭಿವೃದ್ಧಿ ಇದುವ ತೆರೆದ ಜೀವರಿಗೆ ವನಜನಾಭನ ಸರ್ವರಸ ಉಂಡುಣಿಸಿ ಸಂರಕ್ಷಿಸುವ ಜಾಹ್ನವಿ ಜನಕ ಜನ್ಮಾದ ಕೆಳ ದೋಷ ವಿದೂರ ಗಂಭೀರ. ಹದಿನೈದನೇ ಶ್ವಾಸ ಸಂದ್ರಿ ಇಪ್ಪತ್ತೆಂಟನೆಯ ಹರಿ ಶ್ಲೋಕ ಹರಿಕಥಾಮಸಾರದು. ಜನನಿ ತಾನು ಆಹಾರವನ್ನು ಏನು ಭೋಜನ ಮಾಡಿದರೆ ಅದು ಗರ್ಭಗತ ಶಿಶುವಿಗೆ ಬರ್ತದೆ, ಆ ಶಿಶು ಅಭಿವೃದ್ಧಿ ಆಗ್ತದೆ. ಹಾಗೆ ಪರಮಾತ್ಮನು ಜೀವರಿಗೆ ಕೂಡ ಎಲ್ಲ ರಸವನ್ನು ಉಂಡು ಉಣಿಸಿ ಅವರನ್ನು ಸಂರಕ್ಷಣೆ ಮಾಡ್ತಾನೆ. ಜಾಹ್ನವಿ ಜನಕವನು ಎಲ್ಲ ದೋಷಗಳನ್ನು ನಿವಾರಣೆ ಮಾಡ್ತಾನೆ. ಜಾಹ್ನವಿ ಏನಪ್ಪ ಅಂದರೆ ಕೆಲಸ, ನಮ್ಮ ಪಾಪಗಳನ್ನು ಸ್ನಾನ ಮಾಡಿದರೆ, ನಾವು ಗಂಗೆಯಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಗಳು ನಾಶವಾಗುತ್ತವಲ್ಲ, ಹಾಗೆ ಪರಮಾತ್ಮನ ಅವನೇನಪ್ಪ ನಮ್ಮ ಜನ್ಮ ಜನ್ಮದ ಎಲ್ಲ ಪಾಶಗಳನ್ನು ದೂರ ಮಾಡ್ತಾನೆ. ಈಗ ನಾವೇನಾಗ್ತದೆ, ಗಂಗೆಯಲ್ಲಿ ಮಿಂದರೆ ಈ ಜನ್ಮದಲ್ಲಿ ಮಾಡಿದಂಥ ಪಾಪ ನಾಶ ಆಗ್ತದೆ. ಆದರೆ ಪರಮಾತ್ಮನ ಜಾಹ್ನವಿ ಜನಕ ಅವನು, ಗಂಗೆಯ ಜನಕ, ಅವನು ಏನು ಮಾಡ್ತಾನೆ, ಅವನು ನೆನೆದು ಬಿಟ್ಟರೆ ನಮಗೇನಾಗ್ತದೆ, ಜನ್ಮ ಜನ್ಮಗಳ ದೋಷಗಳೆಲ್ಲ ನಾಶವಾಗ್ತವೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಒಟ್ಟಿನ ಮೇಲೆ ಗರ್ಭಕೋಶದಲ್ಲಿ ಬೆಳೀತಿರಕ್ಕಂಥ ಶಿಶು ಶಿಶುವಿಗೆ ಆಹಾರವನ್ನು ಕೊಡುವವನು ತ್ವಷ್ಟ ತ್ವಷ್ಟ, ತೇಜಸ್ಸನ್ನು ಉಳ್ಳವನು ತ್ವಷ್ಟ. ಆದ್ದರಿಂದ ಇದನ್ನು ಹರಿಕಥಾಮೃತಸಾರದಲ್ಲಿ ಹೇಳಿದ್ದಾರೆ. ಜನನಿ ಸೌಷ್ಠ ಪದಾರ್ಥಗಳ ಭೋಜನವನ್ನು ಮಾಡಲು ಗರ್ಭಗತ ಶಿಶು ದಿನದಿನೇ ಅಭಿವೃದ್ಧಿ. ಹಾಗೆ ನಮಗೆ ಕೂಡ ಪರಮಾತ್ಮ ವಿಧ ವಿಧವಾದ ರಸಗಳನ್ನು ನಮಗೆ ಸೇ ನಮ್ಮ ಸಿ ಕೊಟ್ಟು ಅದನ್ನು ನಮಗೆ ಸಂರಕ್ಷಣೆ ಮಾಡಿ ಅದು ಪಚನ ಆಗುವಂತೆ ಮಾಡಿ ನಮ್ಮ ದೇಹ ಬೆಳೆಯುವಂತೆ ಮಾಡ್ತಾನೆ. ಅಂಥ ತ್ವಷ್ಟನಾಮಕ ಪರಮಾತ್ಮನಿಗೆ ನಾವು ಸ್ಮರಣ ನಮಸ್ಕಾರಗಳನ್ನು ಮಾಡೋಣ. ಇಲ್ಲಿಗೆ ಹದಿಮೂರನೆಯ ಪಾಠ ವಿಷ್ಣು ಸಹಸ್ರನಾಮ ಮುಗೀತು. ಮುಂದೆ ಹದಿನಾಲ್ಕನೇ ಪಾಠಕ್ಕೆ ಹೋಗೋಣ.